ಅನ್ಯ ಧರ್ಮೀಯರು ಹಿಂದೂ ದೇವರನ್ನು ಪೂಜೆ ಮಾಡುತ್ತಾ ಹಿಂದೂ ಭಕ್ತರಾಕುವಂಥ ಕಾಣಿಕೆ ಈ ದುಡ್ಡನ್ನು ಮಿಸ್ಯೂಸ್ ಮಾಡುತ್ತಾ ಹಿಂದೂ ಜನರಿಗೆ ಅದನ್ನು ನಾವು ಗ್ರಾಮ ಅಭಿವೃದ್ಧಿ ಮಾಡ್ತೀವಿ ಅಂತ ಉದ್ದೇಶ ಬಡ್ಡಿ ದಂಧೆಗೆ ನೀಡ್ತಾ ಇದ್ದಾರೆ. ಬಡ್ಡಿ ದಂಧೆ ಅಂದರೆ ಕೇಂದ್ರ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಎಂಬ ಒಂದು ಆ ಯೋಜನೆಗಳನ್ನು ಇವರು ಅದಕ್ಕೆ ಒಂದು ಅಡ್ಡಕೋಲು ಹಾಕುತ್ತಾ, ನಾನೇನಕ್ಕೆ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜನಕ್ಕೆ ತಲುಪಿಸಬೇಕು, ನಾನೇ ದುಡ್ಡು ಕೊಟ್ಟು ನಾನೇ ಸಂಪಾದನೆ ಮಾಡಿ ನನ್ನ ಕುಟುಂಬವನ್ನು ಸಾಕಬಹುದಲ್ಲ, ನಮ್ಮ ಕುಟುಂಬ ಅಭಿವೃದ್ಧಿ ಆಗ್ತಾ ಇಲ್ಲ ಎಂಬ ಉದ್ದೇಶದಿಂದ ನಮ್ಮನ್ನು ದಡ್ಡರನ್ನಾಗಿ ಮಾಡ್ತಾ ಇದ್ರು, ದೇಶದ್ರೋಹಿ ಕೃತ್ಯವನ್ನು ಮಾಡ್ತಾ ಇದ್ರು. ಒಂದು ಸಂಘವನ್ನು ರಚನೆ ಮಾಡಿದರೆ 10 ಜನ ಸೇರಿ ಒಂದು ಸಂಘ ರಚನೆ ಮಾಡಿ ಆ ಸಂಘಕ್ಕೆ ಒಂದು ಹೆಸರಿಟ್ಟು ಆ ಹೆಸರ ಮುಖಾಂತರವಾಗಿ ಬ್ಯಾಂಕಲ್ಲಿ ಒಂದು ಖಾತೆ ತೆರೆದು ಅದರಲ್ಲಿ ವಾರಕ್ಕೆ ತಿಂಗಳಿಗೆ ಒಂದಿಷ್ಟು ಹಣವನ್ನು ಹಾಕುತ್ತಾ ಅದರ ಮುಖಾಂತರವಾಗಿ ಕೇಂದ್ರ ಸರ್ಕಾರಕ್ಕೆ ಇಲ್ಲ ಸರ್ಕಾರಕ್ಕೆ ನಾವು ಈ ಥರ ಸಂಘ ರಚನೆ ಮಾಡಿದ್ದೀವಿ, ಈ ಸಂಘಕ್ಕೆ ಹಾಕ್ತೀವಿ ಅಂತ ಒಂದು ಆ ಮನವರಿಕೆ ಆದರೆ ಅದರ ಮುಖಾಂತರ ನಿಮಗೆ ಸಾಲ ಕೊಡುವ ಕೆಲಸವನ್ನು ಬ್ಯಾಂಕ್ ಅವರು ಮಾಡ್ತಾಯಿದ್ರು. ಕೇಂದ್ರ ಸರ್ಕಾರದಿಂದ ಸಬ್ಸಿಡಿಗಳು ಬರ್ತಾ ಇತ್ತು. ನಿಮಗೆ ಒಂದು ಕೃಷಿ ಮಾಡಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ತಗೊಳ್ಬೇಕಾದ್ರೆ ಎನಿಸ್ಕೊಳ್ಳಿ, ಆವಾಗ ಸಂಘ ಮುಖಾಂತರ ಹೋಗ್ಬೋದಿತ್ತು. ಇದಕ್ಕಿಂತ ಇದೆಲ್ಲ ಒಂದು ವಂಚಿತರಾಗಿದ್ದೀರಿ ಪ್ರತಿಯೊಂದರಿಂದಲೂ. ಇವರು ಮಾಡ್ತಾ ಇರೋ ಕೆಲಸ ಅಂತ ಹೇಳಿದ್ರೆ, ಟ್ರ್ಯಾಕ್ಟರ್ ಬೇಕಾ, ನಾವು ಕೊಡ್ತೀವಿ, ನಾವು ಬಾಡಿಗೆ ನಾವು ತಂದಿಟ್ಟಿದ್ದೀವಿ, ಒಂದು ಗಂಟೆಗೆ ಇಷ್ಟಂತೇಳಿ ಬಾಡಿಗೆ ಕೊಡ್ತಾ ಇದ್ದೀವಿ, ಈ ಒಂದು ದಂಧೆ ಮಾಡ್ತಾ ಇದ್ದೀವಿ. ಜನರ ಅಭಿವೃದ್ಧಿ ಆಗಿಲ್ಲ. ಏನು ಈ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರ ಅವರ ಅಭಿವೃದ್ಧಿ ಆಗಿದೆ, ಸಾವಿರಾರು ಕೋಟಿಗೆ ಬಾಳ್ತಾ ಇದ್ದಾರೆ ಇವಾಗ. ಇದು ದೇಶವನ್ನು ಲೂಟಿ ಹೊಡೆದ ದೊಡ್ಡ ಒಂದು ಜಾಲ ಅಂತ ಹೇಳ್ಬೋದು. ಇವಾಗ ಈ ಜಾಲವನ್ನು ಭೇದಿಸಲಿಕ್ಕೆ ಸರ್ಕಾರಕ್ಕೆ ಮನವರಿಕೆ ಮಾಡಲು ಸೌಜನ್ಯ ಹೋರಾಟ ಹಾಗೂ ಇದನ್ನು ಈ ಬಡ್ಡಿ ದಂಧೆಯನ್ನು ಒಟ್ಟಿಗೆ ನಾವು ಹೋರಾಟ ಮಾಡ್ತಾ ಬಂದರೆ ಕೆಲವೊಂದು ಕಿಡಿಗೇಡಿಗಳು, ಕಿಡಿಗೇಡಿ ಅಂತ ಹೇಳ್ತೀವಿ, ಇದರ ವಿಷಯ ಏನೂ ಮಾಹಿತಿ ಗೊತ್ತಿಲ್ಲದೆ ನಾವೇನೋ ಮಾಡೋದು ಅವರ ವಿರುದ್ಧವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರುವಂಥ ಒಬ್ಬರಲ್ಲಿ ಒಬ್ಬ ದಿನೇಶ್ ಎಂಬವ ಧಾರವಾಡ ಸಿಡಿಯ ಡೈರೆಕ್ಟರ್ ಆಗಿದ್ದಾನೆ. ಇವ ನಮ್ಮನ್ನೆಲ್ಲ ಒಂದು ಟಾರ್ಗೆಟ್ ಮಾಡಿ ಕೂತಿದ್ದಾನೆ, ಏನಾದರೂ ಮಾಡಿ ನಮ್ಮ ಮುಗಿಸ್ಬೇಕಂತ. ಒಂದು ಕಡೆಯಿಂದ ಇವ ಜಾಲತಾಣ ಮುಖಾಂತರವಾಗಿ ಹೊಡ್ಲಿಕ್ಕೆ ನೋಡ್ತಾ ಇದ್ದಾನೆ. ಜಾಲತಾಣದಲ್ಲಿ ಯಾವುದೇ ಮೆಸೇಜ್ಗಳನ್ನ ಹಾಕ್ತಾ ಇರೋದು ಇವನೇ. ಇವನೇ ಜಾಲತಾಣವನ್ನು ಕಂಟ್ರೋಲ್ ಮಾಡ್ಕೊಂಡಿರುವವನು ಇವನೇ. ನಾವು ಯಾವುದೊಂದು ಲೈವ್ ಬರಲಿ, ಇನ್ನೊಂದು ವಿಡಿಯೋ ಹಾಕಿದರೆ ಅಷ್ಟೊತ್ತಿಗೆ ಇವ ಬರೆದು ಟೈಪ್ ಮಾಡಿ ಅವರ ಗ್ರೂಪ್ ಎಲ್ಲ ಕಳಿಸ್ತಾರೆ, ನೋಡಿ ಇದಕ್ಕೆ ಕಮೆಂಟ್ ಹೊಡೀರಿ. ಪಾಪ ಅಲ್ಲಿ ಆ ಜನಪ್ರತಿನಿಧಿಗಳು ಬೇಡ, ಇವರ ಸಾಹಸ ಬೇಡವೇ ಬೇಡ, ಇವರು ಮಾಡಿರೋದೆಲ್ಲ ಜನರಿಗೆ ಗೊತ್ತಾಗ್ತಾ ಇದೆ, ನಾವು ಯಾರ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಇದನ್ನೇ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಆ ಸೇವಾ ಪ್ರತಿನಿಧಿಗಳಾಗಲಿ ಇನ್ನೊಂದು ಕೆಲಸ ಮಾಡೋ ಕೆಲವೊಂದು ನಿಷ್ಠಾವಂತ ಅಧಿಕಾರಿಯವರಿಗೆ ಇವಾಗ ಕಣ್ಣೀರಾಗ್ತಾ ಇದೆ. ಯಾಕಂದರೆ ನಾವು ಇದಕ್ಕೆ ಸೇರಿಕೊಂಡಿದ್ದೀವಲ್ಲ, ಇದಕ್ಕೆ ಸೇರಿ ನಾನು ಸಾಲ ತಗೊಂಡೆ ಅಲ್ಲ, ನಾನು ಏನಾರ ಮುಗಿಸ್ಬೇಕಲ್ಲ, ಈ ರೀತಿಯಲ್ಲಿ ಒಂದು ಗೊಂದಲಕ್ಕೆ ಈಡಾಗಿಯವರು ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದನೇದಾಗಿ ಜಾಲತಾಣ ಮುಖಾಂತರವಾಗಿ ಇವನ್ ಇನ್ನೊಂದು ರೀತಿಯಲ್ಲಿ ಇವರನ್ನು ಮುಗಿಸಲೇಬೇಕು, ಇಂಡೈರೆಕ್ಟ್ ಆಗಿ ಪ್ಲಾನ್ ಮಾಡ್ತಾ ಇದ್ದಾನೆ. ಈ ಒಂದು ಮಾಹಿತಿ ನಮಗೆ ಬಂತು. ಅದು ಅಲ್ಲದೆ ಚಿಕ್ಕಬಳ್ಳಾಪುರದ ಪ್ರಶಾಂತ್ ಅಂತ ಎಂಬ ಅಲ್ಲೂ ಡೈರೆಕ್ಟ್ ಆಗಿದ್ದಾನೆ. ಅವನು ಇದೇ ರೀತಿಯಲ್ಲಿ ನಮ್ಮನ್ನೆಲ್ಲ ಹೋರಾಟವನ್ನು ಮುಗಿಸುವ ದಂಧೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಒಂದು ಗೊತ್ತಿರ್ಬೋದು, ಉಡುಪಿ ಡೈರೆಕ್ಟ್ ಆಗಿ ನಾಗರಾಜ್ ಶೆಟ್ಟಿ ಎಂಬವ 18/6/2024ರಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿರೋದು. ಇವರ ಉದ್ದೇಶ, ಇವರು ಅಲ್ಲಲ್ಲಿ ಟೀಮ್ ರಚನೆ ಮಾಡಿದ್ದಾರೆ. ನಾವು ಯಾವುದೋ ಒಂದು ರೂಟಲ್ಲಿ ಹೋದರೆ ಅಷ್ಟೊತ್ತಿಗೆ ಮಾಹಿತಿ ಕೊಡೋದು, ನೋಡಿ ಇಂಥ ಗಾಡಿ ಇಂಥ ಕಡೆ ಬರ್ತಾ ಇದೆ ನೋಡಿ, ಎಚ್ಚರಿಕೆ ವಹಿಸಿ, ಅವ್ರ ಮೇಲೆ ಹಲ್ಲೆ ಮಾಡಿ ಅಂತ. ಈ ರೀತಿಯಲ್ಲಿ ನೀಚ ಕೃತ್ಯವನ್ನು ಇವರು ಮಾಡ್ತಾ ಇದ್ದಾರೆ. ಇದರ ಮುಖ ಇದು ಅಲ್ಲದೆ ಮೊನ್ನೆ ತುಮಕೂರಿನ ರಾಜೇಶ ಎಂಕೆ ಎಂಬ ಮ್ಯಾನೇಜರ್ ಆಗಿದ್ದಾನಂತೆ. ಇವೇನೋ ನಮ್ಮನ್ನು ತೆಗಿತೀವಂತೆ ಅನ್ನೋ ಒಂದು ಮೆಸೇಜ್ ಆಗ್ತಾ ಇದ್ದ. ಇನ್ನೊಬ್ಬರು ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲದ ಜಾತಿಯ ಕೆಲವೊಂದು ಜನ ಫೇಸ್ಬುಕ್ ಮಾತ್ರ ಮುಗಿಸ್ತೀವಿ ಅಂತ ಹೇಳ್ತಾ ಇದ್ರು. ಇನ್ನೊಬ್ಬ ರಾಕೇಶ್ ಶೆಟ್ಟಿ ಅಂತ ಹೇಳಿ ಒಬ್ಬ ನಕಲಿ ಪೇಜ್ ಅಂತ ಕಾಣಿಸ್ತಾವ, ನೀವು ಧರ್ಮಸ್ಥಳಕ್ಕೆ ನಿಮ್ಮ ಕಲ್ಲೊಡೆದು ಸಾಯಿಸ್ತೀವಿ ಅಂತ. ಹೌದಕ್ಕನು ನೀವೆಲ್ಲ ಒಂದು ಅಪ್ಪನಿಗೆ ಹುಟ್ಟಿದ ಆಗಿದ್ದರೆ ಹುಟ್ಟಿದ್ರೆ ನೀವು ನೇರವಾಗಿ, ನಾನು ಹೇಳ್ತಾರೆ ನೇರವಾಗಿ ನಿಮಗೆ ಬರ್ತಾ ಇದ್ದೆ ಲೈವ್ ಆಗಿ, ಇಲ್ಲ ನೇರವಾಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ಯಾವುದೋ ಅತ್ಯಾಚಾರಿ ಹುಟ್ಟಿದವರು ಕಣೋ ನೀವು, ಇದರಲ್ಲಿ ಗೊತ್ತಾಗ್ತದೆ ನೀವು ಅತ್ಯಾಚಾರಿಗಳೇ ಹುಟ್ಟಿರುವುದಂತ. ಅದಕ್ಕೋಸ್ಕರ ನೀವು ತೆರೆಮರೆ ಯಾರೂ ಕಾಣದಂಗೆ ಎಲ್ಲೋ ಕೂತು ಒಂದು ಜಾಲತಾಣ ಸಿಕ್ತ ಅಂತ ಹೇಳಿದ್ರೆ ಅದರ ಮುಖಾಂತರ ಬರೆದಾಕ್ತಾ ಇರೋದು. ಇದೆಲ್ಲ ಆಯ್ತು ಸ್ವಾಮಿ. ಇವಾಗ ಇನ್ನೊಂದು ಹೀನಾಯ ಕೃತ್ಯಕ್ಕೆ ಇಳಿದಾರೆ ಅವರು, ಯಾರೂ ನೆನೆಸಬಾರ್ದು ಅಂತ ಒಂದು ಕೃತ್ಯಕ್ಕೆ ಇಳಿದಾರೆ. ಇದು ಇಳಿದಲ್ಲ ಈ ಬಡ್ಡಿ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಎಂಬ ಸಂಸ್ಥೆಯ ನಿರ್ದೇಶಕರಾಗಿರುವಂಥ ದೊಡ್ಡ ದೊಡ್ಡವರು ಹೇಳ್ತಾ ಇರೋದು ಕೆಲಸ ಅಂತ ಕಾಣಿಸ್ತೀವರು ಮಾಡಿಸಿ ಅಂತ. ಏನೋ ಸಾಲ ಕಟ್ಟೋದವ್ರು ಹೋಗ್ತಾ ಇರುವಾಗ ಏನೋ ದಾರಿಯಿಂದ ಹೋಗ್ತಾ ಇದ್ದಾರೆ, ಅವ್ರನ್ನ ಮಾತಾಡಿಸಿ ನೀವು ನಮ್ಮ ರವಕೆಯಲ್ಲಿದ್ದೀವಿ, ನಮ್ಮ ಮೈಗೆ ಕೈ ಹಾಕ್ತೀವಿ ಅಂತ ದೂರ ದಾಖಲು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಾವು ಮಾಡ್ತಾ ಇರೋದಲ್ಲ, ಇದು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಮಾಡಿಸ್ತಾ ಇರೋದು, ಆ ಸೌಜನ್ಯ ಮಾಡಿಸ್ತಾ ಇರೋದು. ಅಲ್ಲಿ ಸತ್ತಿದಾರಲ್ಲ ಆತ್ಮಹತ್ಯೆ, ನೀವು ಅತ್ಯಾಚಾರ ಕೊಲೆ ಮಾಡಿರಲ್ಲ, ಅವರ ಆತ್ಮ ಎಲ್ಲ ಸೇರಿ ಮಾಡಿಸ್ತಾ ಇರೋದು. ನೀವು ಬೀದಿ ತಂದಾಯ್ತು ಇವಾಗ ನಿಮ್ಮನ್ನು ಬೀದಿ ತಂದು ನೀವು ಬೀದಿಯಲ್ಲಿ ನಿಮ್ಮ ರಂಪಾಟ ಮಾಡ್ತಾ ಇದ್ದೀರಾ. ಇವಾಗಲೇ ಬೆಳ್ಳಾರಿ ಠಾಣೆಗೊಂದು ದೂರು ದಾಖಲು ಮಾಡಿದ್ದಾರೆ ಯಾವುದೊಂದು ಅಮ್ಮ. ನಾವು ಅಮ್ಮನಿಗೆ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ ನೋಡಿ, ಸುಳ್ಯ ನಮ್ಮ ಸೌಜನ್ಯ ಹೋರಾಟಗಾರರು ನಿಮಗೆ ಒಂದು ಸವಾಲು ಹಾಕಿದ್ದಾರೆ. ನೀವು ಕರೆಯೋ ಪುಣ್ಯಕ್ಷೇತ್ರ ಆಗ್ಬೋದು, ಇಲ್ಲ ನಾವು ಕರೆಯೋ ಪುಣ್ಯಕ್ಷೇತ್ರ ಆಗ್ಬೋದು, ಆ ಕ್ಷೇತ್ರಕ್ಕೆ ಬಂದು ನೀವು ಹೇಳ್ಬೇಕು, ನೀವು ನನ್ನ ರವಕ್ಕೆ ಯಾರಿದ್ದೀವಿ, ಮೈಯೇ ಕೈ ಹಾಕಿದೀವಿ ಅಂತ ದೂರು ಕೊಟ್ಟಿದ್ದೀರಲ್ಲ, ಇದನ್ನು ಅಲ್ಲಿ ಫಸ್ಟ್ ಅಲ್ಲಿ ಖಾತ್ರಿಸಿಪಡಿಸ್ಕೊಳ್ಳಿ ನೀವು. ಯಾಕಂದರೆ ಇವತ್ತು ಕಾನೂನು ಹೆಂಗು ಕಾನೂನು ಬರೆದು ಕಾನೂನು ಒಳ್ಳೆಯ ಒಂದು ಕಾನೂನಿದೆ, ಅದನ್ನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಅಧಿಕಾರಿಗಳು.
ದುಡ್ಡಿದ ಕಡೆಗೆ ಕಾನೂನು ತಗೊಂಡು ಹೋಗ್ತಾ ಇದೆ, ನ್ಯಾಯಪರವಾಗಿ ಇಲ್ಲ ಇವಾಗ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ವಿ, ಆ ಪುಣ್ಯಕ್ಷೇತ್ರ ಕಳಿಸ್ತಾ ಇದ್ವಿ, ಕರಿತಾ ಇದ್ವಿ, ಅಂಥ ಕಡೆ ಬನ್ನಿ, ನೀವು ಅಲ್ಲಿ ಬಂದು ಸತ್ಯ ಹೇಳಿ, ಆ ದೇವರು ಆ ಭಗವಂತ ನೋಡ್ಕೊಳ್ಳಿ. ಇಲ್ಲಿ ಗೊತ್ತಾಯ್ತಲ್ಲ ಇವಾಗ ಈ ಧರ್ಮಸ್ಥಳದಲ್ಲಿ ಮಾಡಿರುವ ಅಕ್ರಮ, ಅತ್ಯಾಚಾರ, ಅನಾಚಾರಕ್ಕೆ ಎಡ್ಡೆ ಆಗ್ತಾ ಇದೆ. ಆ ದೇವರೇ ಹುಡುಕಿ ಇಟ್ಟಿದ್ದಾರೆ ಮಹೇಶಣ್ಣಂತ ಹೋರಾಟಗಾರನು, ನ್ಯಾಯಪರ ಹೋರಾಟಗಾರನು. ಅವರ ಮುಖಾಂತರವಾಗಿ ನೋಡಿ ಇವಾಗ ಆ ಮಂಜುನಾಥ ಸ್ವಾಮಿ ಅದನ್ನು ಕೊನೆಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ನಮ್ಮ ಹೋರಾಟಗಾರರು ಎಚ್ಚರ ವಹಿಸಿ, ಈ ಏನೋ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮೇಲೆ ಏನ ಕೆಟ್ಟದಾಗಿ ಬೈಬೋದು, ಏನು ಹೇಳ್ತಾರೆ, ಯಾವುದಕ್ಕೂ ತಲೆಕೆಡಿಸಬೇಡಿ. ನೀವು ನಿಮ್ಮಷ್ಟಕ್ಕೆ ಇರಿ. ನಿಮ್ಮ ಮನೆಗೆ ಬಂದರೆ ಮಾತ್ರ ನೀವು ಯಾವುದಕ್ಕೂ ತಲೆಕೆಡಿಸಬೇಡಿ. ನೀವು ನಿಮ್ಮ ಕೆಲಸ ನೀವು ಮಾಡಿ, ಅಷ್ಟೇ ನಾನು ಹೇಳ್ತೀನಿ. ದಾರಿಯಲ್ಲಿ ಅಲ್ಲಿ ಇಲ್ಲಿ ಬಂದು ನಮ್ಮನ್ನು ಅಡ್ಡ ಹಾಕಿ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡೋ ಕೆಲಸವನ್ನು ಮಾಡ್ತಾರೆ. ಹೀನಾಯ ಕೃತ್ಯಕ್ಕೆ ಇಳಿದಿದ್ದಾರೆ. ಇವರು ಬೀದಿಗೆ ಬಂದೈತಂತ ಈ ಮೂಲಕ ನಮ್ಮ ಹೋರಾಟಗಾರರಿಗೆ ತಿಳಿಸಲು ಇಚ್ಛಿಸ್ತಾ ಇದ್ದೀವಿ.